ಎಲ್ಲರಿಗೂ ನಮಸ್ಕಾರ.
ಸರ್ ನಮಸ್ಕಾರ.
ಹ್ಞೂ ನಾವಿವತ್ತು ತುಮಕೂರು ತಾಲೂಕಿನ navilahalli ಗ್ರಾಮದಲ್ಲಿದ್ದೀವಿ. ಇಲ್ಲಿ ರೈತರು ತಮ್ಮ ಕಣವನ್ನು ಸಿದ್ಧತೆ ಮಾಡ್ಕೊಳ್ತಿದ್ದಾರೆ, ಮರ ಹೊಡಿತಿದ್ದಾರೆ. ಹೋದ ಒಂದೆರಡು ಮೂರು ದಿನ ಮಳೆಯಾಗಿತ್ತು, ಹಾಗಾಗಿ ಮತ್ತೆ ಮತ್ತೆ ಮರ ಹೊಡಿತಿದ್ದಾರೆ. ಶಿವಣ್ಣರೇ, ಮತ್ತೆ ಮರ ಹೊಡಿತಾ ಇದ್ದೀರಾ?
ಹ್ಞೂ ಸರ್, ಹೇಳಿ. ಹ್ಞೂ ಸರ್.
ಮತ್ತೆ ಮೊನ್ನೆ ಒಂದೆರಡು ಮೂರು ದಿನ ಮಳೆ ಬಂದ್ಬಿಡ್ತಲ್ವಾ?
ಮಳೆ ಬಂದೆಲ್ಲ ಕಣ ಕಿತ್ತೋಗ್ಬಿಡ್ತವೆ ಸರ್.
ಹಾ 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 ಮಾಡ್ಬೇಕಾ?
ತಿರ್ಗಾ ಮತ್ತೆ ಕಣ ಮಾಡಬೇಕು. ಹ್ಞೂ
ಈಗ ಇದಾದ್ಮೇಲೆ ಏನ್ ಮಾಡ್ತೀರಾ? ಸಗಣಿ ಬಳಿತೀರಾ?
ಹ್ಞೂ ಸರ್, ಎಲ್ಲ ಒಣಗಿದ ಮೇಲೆ ಚೆನ್ನಾಗಿ ಸಗಣಿ ಬಗಡ ಹಾಕಿ ಇದು ಮಾಡಿ ಮಾಡ್ತೀವಿ ಸರ್.
ಹಾ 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 ಅಲ್ವಾ? ಅದ ನೆನ್ನೆ ಮೊನ್ನೆ ಮಳೆ ಬಂತಲ್ವಾ, ಒಳ್ಳೆ ಮಳೆ ಬಂತು.
ಹಾಂ ಹಾಂ, ಮಳೆ ಬಂತು.
ಹ್ಮ್ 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 ಅದು ಚಂಡಮಾರುತದ ಪರಿಣಾಮ.
ಅದೇ.
ಹಂಗಾಗಿ ಸೊ ನಾನು ಅನ್ಕೊಂಡಿದ್ರೆ ಏನಪ್ಪಾ ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೆ ನೀವು ragi kana ಮಾಡಿ ರಾಗಿ ಮನೆಗೆ ತಗೊಂಡೋಗಿರ್ತೀರ ಅನ್ಕೊಂಡೆ ನಾನು.
ಹಾಂ, ಇಲ್ಲ ಇಲ್ಲ, ಇವತ್ತು ಹಾಕಿ ಮಾಡಿದೀವಿ ಆಗಲೇ ವರ್ಷ ನೋಡಿ, ಎಲ್ಲ ಉಬ್ಳು ಎಲ್ಲ ಐತಲ್ಲ, ಇನ್ನೂ ಒಟ್ಟು ತಿಂತಾ ಬಿಡ್ತಲ್ಲ.
ಹ್ಮ್ ಹ್ಮ್ ಹಾ ಹಾ ಹೌದಾ? ಹಾ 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 ಓ, ಒಂದ್ಸಲಿ ಮಾಡಿರಾ?
ಹ್ಞೂ ಸರ್, ಅಲ್ಲೇ ಬಂತಲ್ಲ.
ಹಾ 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 ಅದು ಇದು ಹಾ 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 ಹ್ಮ್ ಹ್ಮ್ ಮಾಡಿ ಸರ್ ಹಂಗೆ ಒಂದು ಒಂದು.
ಹಾಂ, ಆಲೆ ಒಂದು ನಲ್ವತ್ತು ಮೂಟೆ ಮೇಲೆ ಆಲೆ ಇದಾಗಿದೆ, ಈ ಕಣದಾಗ ಬಿಡ್ದೈತಿ.
ಓ, ಮನೇಲಿದ್ದಾವ ಹಂಗಾರೆ?
ಹಾಂ ಸರ್.
ಹಾ ಹಾ ಹಾ
ಹಾಂ ಹಾಂ
ಹಂಗಾರೆ ಒಂದು ಒಂದು ರೌಂಡ್ ಹಂಗಾರೆ ಆಗಿನ ಮನೆಗೆ ತಗೊಂಡು ಹೋಗಿದ್ರ ಹಂಗಾರೆ.
ಹಾಂ ಹಾಂ ಹಾಂ,
ಹ್ಮ್ ಹ್ಮ್ ಓ, ಈಗ ಮಳೆ ಬಂದ್ಬಿಡ್ತಲ್ಲ, ತಿರ್ಗಾ ಮತ್ತೆ ಕಣ ಮಾಡ್ತಾ ಇದೀರಾ? ಹ್ಮ್ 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 ಹ್ಮ್
ತಿರ್ಗಾ ಮತ್ತೆ ಕಣ ಮಾಡಲೇಬೇಕು. ಹಾಯ್, ಇದು ಮರ ಈ ಥರ ಹೊಡೆದ್ರೆ ಎಲ್ಲ ಭೂಮಿ ಮಟ್ಟ ಬರ್ತದೆ, ಗಟ್ಟಿ ಬರ್ತದೆ ಕಣ.
ಹಾ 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 ಅಲ್ವಾ? ಹಾ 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 ಅಂದ್ರೆ ಮಳೆ ಬಂದು ಸ್ವಲ್ಪ ಇದಾಗ್ಬಿಡ್ತಲ್ವಾ ಇದು?
ಹ್ಞೂ ಸರ್. ಹಾಂ ಹಾಂ
ಹಾ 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 ತ್ಯಾವ ಆಗ್ಬಿಡ್ತು. ಈಗ ಒಂದ್ ಸಮ ಮಾಡ್ತಾ ಇದ್ರಿ ಈಗ.
ಹಾಂ ಹಾಂ, ಸಮ ಮಾಡಿ ಎಲ್ಲ ಇದು ಮಾಡಿ ಕೆಸರು ಮಾಡಿ ಮಾಡಿ ಹೊಡಿತೀವಿ ಕಣ.
ಹಾ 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 ಹ್ಮ್ ಆಮೇಲೆ ನೀವು ಸಗಣಿ ಹಾಕ್ತೀರಾ?
ಹ್ಞೂ ಹಾಂ.
ಹಾ, ಗಂಜಲ ಹಾಕ್ತೀರಾ? ಹಾ ಹ್ಮ್ ಏನ್ ಟ್ರ್ಯಾಕ್ಟರ್ ತಗೊಂಡ್ಬಂದಿದ್ರ ಈ ಸಲ?
ಏನು ಸರ್?
ಟ್ರ್ಯಾಕ್ಟ್ರು ಟ್ರ್ಯಾಕ್ಟ್ರು ಅಲ್ಲ, ಹುಲ್ಲನ್ನ ಟ್ರ್ಯಾಕ್ಟರ್ ಮುಖಾಂತರ ಇದು ಮಾಡಿದ್ರೆ ಹೇಗೆ?
ಹಾಂ, ಇಲ್ಲ ಹಂಗೆ ಇದು ಮಾಡ್ತೀವಿ, ಕೆತ್ಬಿಟ್ಟು ಕೈಯ ಕೆತ್ತಿ ಇದು ಮಾಡಿ ಹೊಡಿತೀವಿ, ಇಲ್ಲ ಗಾರೆ ಹೊಡಿತೀವಿ ಟ್ರ್ಯಾಕ್ಟರ್ನಾಗೆ.
ಹ್ಮ್ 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 ಹ್ಮ್
ಆಮೇಲೆ ಈ ಥರ ಮರ ಹೊಡ್ಕೊಂಡು ಕಣ ಗಟ್ಟಿ ಆಗತ್ತ ಹೊಡಿತೀವಿ.
ಹ್ಮ್ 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 ಆ ಹಾಂ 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 ಹೌದು ಹೌದು ಹೌದು.
ನೋಡಿ ಇವಾಗ ಗಟ್ಟಿ ಆಗ್ಯದಲ್ಲ, ನೋಡ್ರಿ ಏನು ಗಟ್ಟಿಗೆ ಇದೆ. ಹಾಂ
ಅದೆಲ್ಲ ಸಗಣಿ ಬಳದಾದ್ಮೇಲೆ ಹುಲ್ಲು ಹಾಕ್ತೀರಾ ಆಮೇಲೆ? ಹಾಂ, ಸಗಣಿ ಬಳದಾದ್ಮೇಲೆ.
ಹ್ಞೂ ಹ್ಞೂ ಸಗಣಿ ಬಡ್ದು ಆದ್ಮೇಲೆ ಹುಲ್ಲು ಹಾಕೋದು.
ಹಾಂ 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 ಹಾಂ.
ಹಾಯ್
ಈ ಸಲ ರಾಗಿ ಪರವಾಗಿಲ್ವಾ ಶಿವಣ್ಣರೇ? ಹಾಂ, ರಾಗಿ ಒಳ್ಳೆ ಇಳುವರಿ ಬಂದಿದೆ.
ಹ್ಞೂ ಸರ್, ಪರವಾಗಿಲ್ಲ.
ಹಾಂ ಹ್ಮ್ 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 ಹ್ಮ್
ಹಾಂ, ಇಳುವರಿ ಬಂದೈತೆ. ಏನು ಮಾಡ್ತೀವಿ, ಇವಾಗ ಮಳೆ ಬಂದ್ಬಿಟ್ಟು ಎಲ್ಲ ಇದು ಮಾಡಾಯ್ತು.
ಹ್ಮ್ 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 ಒಂದು ಐದಾರು ತಾಲೂಕಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಒಳ್ಳೆ ಇಳುವರಿ.
ಹಾಂ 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 ಹಾಯ್ ಹೊಡಿತಾರೆಲ್ಲ ಹೊಡಿತಾರೆ, ಗಟ್ಟಿ ಬಂದೈತೆ ಕಣ.
ಹಾಂ ಹ್ಞೂ ಹ್ಞೂ
ಹಾಯ್
ನೋಡಿ, ನೆಲ ಸಮ ಮಾಡ್ಕೊಂಡು ಆಮೇಲೆ ಸಗಣಿ ಹಾಕೊಂಡು ಆಮೇಲೆ ಟ್ರ್ಯಾಕ್ಟರ್ನ ಟ್ರ್ಯಾಕ್ಟರ್ ಮುಖಾಂತರ ಹುಲ್ಲನ್ನು ಇದು ಮಾಡ್ತೀರಾ.
ಹಾಂ
ಹ್ಮ್ ಹ್ಮ್. ಅವತ್ತು ರಾಜುಗ್ ಫೋನ್ ಮಾಡಿದಾಗ ಅಂದ್ರು ಅವರು, ನಾನು ಟ್ರ್ಯಾಕ್ಟರ್ ಇವತ್ತು ಹುಲ್ಲು ಹಾಕಿದ್ದಾರೆ, ನಾನೇ ಇದು ಮಾಡ್ತಾ ಇದ್ದೀನಿ ಅಂದ್ರು ಅವರು.
ಹಾಂ ಹಾಂ ಹಾಂ
ಹ್ಮ್. ಹೆಂಗೋ ಇವೆಲ್ಲ ಇಟ್ಕೊಂಡಿದಿರಲ್ಲ ಅದೇಳಿ ಮರ ಅನ್ನೋದಿದಲ್ವಾ, ಈ ಪರಿಕರಗಳೆಲ್ಲ.
ಹ್ಞೂ ಸರ್. ಹಾಂ
ಹ್ಮ್. ನೋಡಿ ಎಷ್ಟು ಸಮ ಬರುತ್ತಿದು.
ಹ್ಞೂ ಸರ್.
ಹ್ಮ್.
ಹಾಂ, ಸಮ ಬರ್ತದೆ, ಗಟ್ಟಿ ಬರ್ತದೆ ಕಣ, ಹೊಡಿತಾ ಹೊಡಿತಾ ಹೊಡಿತಾ
ಹೌದು ಅಲ್ವಾ ಅಲ್ವಾ? ಹಾ ನೋಡಿ
ಹಿಂದಿನ ನಂಗೆ ಮಾಡ್ಕೊಂಡ್ರೆ.
ಅಲ್ವಾ?
ಹ್ಞೂ ಸರ್.
ಹ್ಮ್. ಹೆಂಗೆ ನೋಡಿ ಇವೆಲ್ಲ ಹೆಂಗ್ ಯೋಚನೆ ಬಡ ಬಂತು ರೈತರಿಗೆ ಅಲ್ವಾ?
ಹ್ಞೂ ಹ್ಞೂ ಯಾವ ಥರ ಹೆಂಗೆ ಮಾಡಬೇಕು, ಏನು ಮಾಡಬೇಕು.
ಹ್ಮ್ ಅಲ್ವಾ? ಹಾ
ಹಾಂ
ಇದೇನು ಹಳ್ಳಿಕಾರ್ ದನನಾ ಏನು ಯಾವ್ದಿದು?
ಹಾಂ, ಇದು ಹಳ್ಳಿ ದನ ಸರ್, ನಾಟಿ ಹಳ್ಳಿ ದನ.
ಹಳ್ಳಿಕಾರ್ ದನನಾ? ಹ್ಮ್ ಹ್ಮ್ ಹ್ಮ್.
ಹಾಂ
ಮೊನ್ನೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಶುರುವಾಗಿತ್ತು ಮೂವತ್ತನೇ ತಾರೀಕು, ಹೋಗಕ್ಕಾಗ್ಲಿಲ್ಲ.
ಹಾಂ ಹಾಂ ಇಲ್ಲ, ನಾವು ಹೋಗೋಕ್ಕಾಗಲಿಲ್ಲ.
ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ರು.
ಹಾಂ ಹಾಂ
ಈ ಸಲ ಹೆಂಗೋ ಫೆಬ್ರವರಿ ಬಂತಲ್ವಾ, ಎಲ್ಲ ತುಮಕೂರಲ್ಲೇ ಶುರು ಆಗುತ್ತಲ್ಲ ಸಿದ್ಧಗಂಗಾ ಜಾತ್ರೆ.
ಅದೇ ಕೊರೋನಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾತ್ರೆ ಕಂಟ್ರೋಲ್ ಮಾಡ್ಯಾರ.
ಹ್ಮ್ ಹ್ಮ್. ಇಲ್ಲ, ಈ ಸಲ ಆ, ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಜನ ಬಂದಿದ್ರಂತೆ.
ಹಾಂ
ಹ್ಮ್.
ಹಾಂ ಅಯ್ ಅದು ಹೆಂಗೆ ಹೆಂಗೆ ಹೊಡ್ಕೊಂಡು ಹೆಂಗೆ ಹೆಂಗೆ ಹೊಡಿಬೇಕೋ ಎಲ್ಲ ಹೊಡಿತಾ ಇರ್ಬೇಕು.
ಅಲ್ವಾ?
ಹಾಂ, ಇವು ಹಳ್ಳಿ ದನನೇ ಇವು.
ಹೌದಲ್ಲ ಸರ್?
ಹಾಂ, ಸೀಮೆ ದನ ಅಲ್ಲ, ನಾಟಿ ದನ.
ಹ್ಮ್ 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 ಹ್ಮ್. ಹಳ್ಳಿಕಾರ್ ದನ ಎಷ್ಟೊಂದು ದ- ದಷ್ಟಪುಷ್ಟವಾಗಿರ್ತವೆ, ವ್ಯವಸಾಯಕ್ಕೆ ಎಷ್ಟೊಂದು ಉಪಯೋಗ ಆಗ್ತದೆ ನೋಡಿ.
ಹಾಂ ನೋಡ್ರಿ, ಹಾಂ
ಹ್ಮ್ ಹ್ಮ್.
ಹೌದು ನೋಡ್ರಿ, ಅವು ಹೆಂಗೆ ಹೋಗ್ತವೆ. ಹಾಂ ಹೈ,
ಇನ್ನು ಹಲ್ಲಾಗಿಲ್ವ ಇದಕ್ಕೆ?
ಇನ್ನೆಲ್ಲ ಆಗಿಲ್ಲ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹೈ.